ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳ್ರಿ.
ಸರ್, TATA Magic ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ರೀ, ಹೌದು.
ಮಾಡಲ್ ಎಷ್ಟು ಸರ್ ಗಾಡಿ?
ಮಾಡಲ್ ಎರಡು ಸಾವಿರ ಹತ್ತು ಅದ ರೀ, ಫೋರ್ ಪ್ಲಸ್ ಒನ್ ಗಾಡಿ ಅದು.
ಫೋರ್ ಪ್ಲಸ್
ಹಾಂ, ಫೋರ್ ಪ್ಲಸ್ ಒನ್ ಅದು.
ಹತ್ತು ಮಾಡಲಾ?
ಹಾಂ, ಎರಡು ಸಾವಿರ ಹತ್ತು ಮಾಡಲ್.
ಓನರ್ ಎಷ್ಟಾಗಿದೆ?
ಓನರ್ ಎರಡು ಆಗ್ಯಾವ ನೋಡಿರಿ.
ಡಾಕ್ಯುಮೆಂಟ್ಸ್ ಇದೆ ಗಾಡಿದು?
ಹಾಂ, ಕ್ಲಿಯರ್ ಅದ ಡಾಕ್ಯುಮೆಂಟ್ಸ್ ಎಲ್ಲ.
ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ರೀ.
ಲೋನ್ ಇಲ್ಲ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ತೊಂಬತ್ತು ಸಾವಿರ ಆಗ್ಯದ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಎಲ್ಲ ಕಂಡೀಷನ್ ಮಾಡಿಸಿದ್ದೆ ಅದು ಕೆಲಸ.
ಇಂಜಿನ್ ಕೆಲಸ ಆಗಿದೆಯಾ?
ಹಾಂ, ಇಂಜಿನ್ ಕೆಲಸ.
ಫೋರ್ ಪ್ಲಸ್ ಒನ್ ಇದು?
ಹಾಂ, ಫೋರ್ ಪ್ಲಸ್ ಒನ್ ಎಲ್ಲ board four plus one.
Location ಅಣ್ಣ ಗಾಡಿ ಇರೋದು?
ಹಾಂ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಗುಲ್ಬರ್ಗ ನೋಡಿರಿ, ಗುಲ್ಬರ್ಗ ಸಿಟಿ ಒಳಗೆ ಅದ. ಹ್ಞೂ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಹಾಂ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅದು?
ಏನಿಲ್ಲ, ಎಲ್ಲ ಕ್ಲೀನ್ ಅದ ಗಾಡಿ ಪೂರ ಎಕ್ದಮ್. ಎಲ್ಲ ಕೆಲಸ ಮಾಡಿಸಿದ್ದೆ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿದ್ರೆ ಗಾಡಿಗೆ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಎಲ್ಲ ಕೆಲಸ ಮಾಡಿಸಿದ. ಪೇಂಟಿಂಗ್ ಎಲ್ಲ ಆಗ್ಯದ ಗಾಡಿ, ಸೀಟು ಪೇಂಟಿಂಗ್ ಎಲ್ಲ ಮಾಡಿಸಿದ್ದೆ ಅದು.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಎಂಬತ್ತು ಹೇಳ್ತೀವಿ ರೀ, ಒಂದು ಲಕ್ಷ ಎಂಬತ್ತು ಸಾವಿರ.
ಒಂದು ಎಂಬತ್ತು ಹೇಳ್ತೀರಾ?
ಹೌದು ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಒಂದು ಸೆವೆಂಟಿ ಕೊಟ್ಬಿಡೋಣ.
ಒಂದು ಎಪ್ಪತ್ತು?
ಹೌದು.
ಓಕೆ ಓಕೆ ಮಾಡಲ್ಸ್ ಎರಡು ಸಾವಿರದ ಎಷ್ಟು ಮಾಡಲ್?
ಎರಡು ಸಾವಿರ ಹತ್ತು ಅದು, ಫೋರ್ ಪ್ಲಸ್ ಒನ್, ಎರಡು ಸಾವಿರ ಹತ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹೌದು, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಅದು. ಮೊನ್ನೆ ಒಂದು ವಾರ ಆಯ್ತು ಕಟ್ಟಿ ಅಷ್ಟೇ ಇನ್ಸೂರೆನ್ಸ್.
ಒಂದು ಎಪ್ಪತ್ತು ಫೈನಲ್ ಕೊಡ್ತೀರಾ?
ಒಂದು ಎಪ್ಪತ್ತು ಕೊಟ್ಬಿಡು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.